ಕಲ್ಯಾಣ ಧ್ರುವಂ ಮಂಗಲಂ.
ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ರು? ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ರಾಯರ ದರ್ಶನವನ್ನ ಎಲ್ರು ಕೂಡ ಇಲ್ಲಿಂದಾನೆ ಮಾಡ್ಕೊಂಬಿಡಿ. ಇವತ್ತು ನಾನು ರಾಯರ ಮಠಕ್ಕೆ ಬಂದಿರೋ ಉದ್ದೇಶ ಏನಂತ ಅಂದ್ರೆ, ತುಂಬಾ ಜನಗಳು ಕೇಳ್ತಾ ಇದ್ರಿ, ರಾಯರ ಮಠಕ್ಕೆ ಹೋಗಿ ಯಾವ್ದನ್ನ ಸೇವೆಯನ್ನ ಮಾಡೋದಿದ್ರೆ ಸ್ವಲ್ಪ ತಿಳಿಸ್ಕೊಡಿ ಅಂತ ಕೇಳ್ತಾ ಇದ್ರಿ. ಅದಕ್ಕೋ ಅದಕ್ಕೋಸ್ಕರ ನಾನು ಗುರುಗಳ ಹತ್ರನೇ ಕೇಳ್ಬಿಡೋಣ, ಯಾವ ರೀತಿ ಸೇವೆನ ಮಾಡ್ಬೋದು ಮಠಗಳಲ್ಲಿ ಅಂದ್ರೆ. ಕೆಲವರಿಗೆ ಮಂತ್ರಾಲಯಕ್ಕೆ ಹೋಗಕ್ ಆಗ್ತಿರಲ್ಲ, ಅವರೆಲ್ಲರೂ ಕೂಡ ನಮ್ಮ ಹತ್ತಿರದಲ್ಲಿರುವಂತ ಮಠಗಳಿಗೆ ಹೋಗಿ ಯಾವ ರೀತಿ ಸೇವೆನ ಮಾಡ್ಬೋದು ಅಂತ ಗುರುಗಳ ಮುಖಾಂತರ ನಿಮ್ಗೆ ತಿಳಿಸ್ಕೊಡೋಣ ಅಂತಾನೆ ಬಂದಿದ್ದೀನಿ. ಬನ್ನಿ ಗುರುಗಳ ಹತ್ರನೇ ತಿಳ್ಕೊಳ್ಳೋಣ. ಗುರುಗಳ, ತುಂಬಾ ಜನಗಳು ಇವಾಗ ರಾಯರ ಸೇವೆನ ಮಾಡ್ಬೇಕಂತಿರ್ತಾರೆ ಮಠಕ್ಕೆ, ಮಂತ್ರಾಲಯಕ್ಕೆ ಹೋಗಕ್ ಆಗ್ತಿರಲ್ಲ. ಕೆಲವ್ರಿಗೆ ಹಾಸ್ಟೆಲ್ ಅಲ್ಲಿ ಇರ್ತಾರೆ, ಮನೆಯಲ್ಲಿ ಅಂತೂ ಮಾಡೋ ಪರಿಸ್ಥಿತಿ ಇರಲ್ಲ. ಮಠಕ್ ಬಂದ್ ಮಾಡೋದಾಯ್ತು ಅಂದ್ರೆ ಅವ್ರು ಯಾವ ರೀತಿ ಸೇವೆನ ಮಾಡ್ಬೋದು ಸ್ವಲ್ಪ ದಯವಿಟ್ಟು ತಿಳಿಸ್ಕೊಟ್ರೆ ಅನುಕೂಲ ಆಗುತ್ತೆ ಅಲ್ಲಿ ಅವ್ರಿಗೆ.
ಯಾವುದೇ ರಾಯರ ಮಠದಲ್ಲಿ ಗಂಡು ಮಕ್ಕಳು ಅಂಗ ಪ್ರದಕ್ಷಿಣೆ ಸೇವೆಯನ್ನು ಮಾಡಬೇಕು.
ಹಾ ರೀ. ಅಂದ್ರೆ ಉರುಳು ಸೇವೆ.
ಉರುಳು ಸೇವೆ.
ಹಾ, ಗಂಡ್ ಮಕ್ಕಳು ಆಯ್ತು,
ಹ್ಮ್ ಗಂಡು ಮಕ್ಕಳು ಅದನ್ನು ಮೂರು ದಿನ ಮಡಿಯಿಂದ ಮಾಡಬೇಕು ಶುದ್ಧವಾಗಿ.
ಮೂರ್ ದಿನ ಹಾ ಹಾ ಅಂದ್ರೆ ಸ್ವಾಮಿ
ಗುರುಗಳಿಗೆ ಮನಸ್ಸಿಗೆ ಬರುವಂತೆ ಶುದ್ಧವಾಗಿ ಮಡಿ ಬಟ್ಟೆ ಪಂಚೆ ಮತ್ತು ಶಲ್ಯವನ್ನು ಉಟ್ಟುಕೊಂಡು ಮಡಿಯಿಂದ ಪ್ರದಕ್ಷಿಣೆಯನ್ನು ಅಂಗ ಪ್ರದಕ್ಷಿಣೆಯನ್ನು ಹಾಕಬೇಕು.
ಹ್ಮ್ ಹ್ಮ್ ಓಕೆ, ಗಂಡ್ ಮಕ್ಳು ಮಾತ್ರ ಮೂರ್ ದಿನ ಮಾಡ್ಬೋದು.
ಗಂಡು ಮಕ್ಕಳು ಮೂರು ದಿನ ಮಾಡಿ ಯಾವುದೇ ಮಠಗಳಲ್ಲಿ ಮೂರು ದಿನ ಮಾಡ್ಬೋದು.
ಓಕೆ, ಯಾವುದೇ ಮಠಗಳಲ್ಲಾದ್ರೂ ಕೂಡ ಮಾಡ್ಬೋದು
ತಮ್ಗೆ ಹೆಚ್ಚಿಗಿದ್ರೆ ಟೈಮ್ ಇದ್ರೆ ಒಂಬತ್ತು ದಿವಸನೂ ಮಾಡ್ಬೋದು.
ಮಾಡ್ಬೋದು ಸೇವೆನ.
ಹ್ಮ್ ಸೇವೆನ
ಹಾ ಹಾ ಅವರು ಮೊದಲನೇ ದಿನ ಶುರು ಮಾಡ್ಬೇಕಾಯ್ತು ಅಂದ್ರೆ ಬಂದು
ಮೊದಲನೇ ದಿನ ಶುರು ಮಾಡೋಕಂತಂದ್ರೆ ದೇವರು ಗುರುಗಳ ಬಲಭಾಗದಲ್ಲಿ ನಿಂತು
ಹ್ಮ್ ಹ್ಮ್
ತಮ್ಮ ಬೇಡಿಕೆ ಅನ್ನೋದು ಅದನ್ನೆಲ್ಲ ಅವ್ರ ಕಡೆಯಿಂದ ಇದು ಮಾಡ್ಕೊಂಡು ಅಂಗ ಪ್ರದಕ್ಷಿಣೆಯನ್ನು ಪ್ರಾರಂಭ ಮಾಡ್ಬೇಕು.
ಹ್ಮ್ ಗುರುಗಳು ಗುರುಗಳು ಹೇಳ್ತಿರೋದೇನಂತ ಅಂದ್ರೆ, ಯಾರೆಲ್ಲ ಒಂದು ಗಂಡ್ಮಕ್ಳು ಆ ಗಂಡ್ಮಕ್ಳು ಮಾಡುವಂತ ಸೇವೆ ಅಂದ್ರೆ ನಾವೇನು ಉರುಳು ಸೇವೆ ಅಂತ ಏನ್ ಹೇಳ್ತೀವಿ, ಅಂಗ ಪ್ರದಕ್ಷಿಣೆ ಅಂತ ಏನ್ ಹೇಳ್ತೀವಿ, ಆ ಸೇವೆನ ಮಾಡುವಂತವ್ರು ಮೊದಲನೇ ದಿನ ಅಂದ್ರೆ ಗುರುವಾರದಿಂದ ಶುರು ಮಾಡಿದ್ರೆ ತುಂಬಾ ಒಳ್ಳೇದು. ನಮ್ಮ ಗುರುರಾಯರ ವಾರ ಅಲ್ವಾ, ಗುರುವಾರದಿಂದ ಶುರು ಮಾಡಿದ್ರೆ ತುಂಬಾ ಒಳ್ಳೇದು. ಅಂತವರೆಲ್ಲ ಬಂದು ರಾಯರ ಬಲಭಾಗಕ್ಕೆ, ಗುರುಗಳು ಕೂತಿದಾರಲ್ಲ ಆ ತರ ಬಲಭಾಗಕ್ಕೆ ನೀವು ನಿಂತ್ಕೊಂಡ್ಬಿಟ್ಟು ಗಂಡ್ಮಕ್ಳು ಬಂದು ಸಾಷ್ಟಾಂಗ ನಮಸ್ಕಾರವನ್ನ ಮಾಡ್ಕೊಂಡು ನೀವು ನಿಮ್ ಮನ್ಸಲ್ಲಿ ಏನಿದೆ ಅಲ್ಲ ಅದೆಲ್ಲವನ್ನು ಕೂಡ ಕೇಳ್ಕೊಂಡು, ಸಾಧ್ಯವಾದ್ರೆ ತುಳಸಿ ಮತ್ತು ಒಂದು ಹಳದಿ ಬಣ್ಣದ ಹೂವನ್ನ ಇಡ್ಕೊಂಡ್ರೆ ತುಂಬಾನೇ ಒಳ್ಳೇದು. ಹಳದಿ ಬಣ್ಣ ಹೂವು ಅಂತ ಯಾಕೆ ಹೇಳ್ತಾ ಇದೀನಿ ಅಂದ್ರೆ ಗುರುವಿನ ಬಣ್ಣ ಅದು, ಅದು ತುಂಬಾ ಒಳ್ಳೇದು. ಹಳದಿ ಬಣ್ಣದ ಹೂವು ಹೂವಾಗ್ಲಿ ತುಳಸಿನಾಗ್ಲಿ ಇಡ್ಕೊಂಡು ನೀವು ನಿಮ್ ಮನ್ಸಲ್ಲಿ ಏನಿದೆ, ಯಾವ್ದಕ್ಕೋಸ್ಕರ ಈ ಒಂದು ಸೇವೆನ ಮಾಡ್ತಾ ಇದೀರ ಅಂತ ಹೇಳ್ಕೊಂಡು ಈ ಅಂಗ ಪ್ರದಕ್ಷಿಣಾ ಸೇವೆನ ಮಾಡೋದು ತುಂಬಾನೇ ಒಳ್ಳೇದು. ಗುರುಗಳ, ಇನ್ನು ಹೆಣ್ಮಕ್ಳು ಕೂಡ ಮಾಡ್ಬೇಕಂತ ಇರ್ತಾರೆ.
ಹ್ಮ್ ಹೆಣ್ಣು ಮಕ್ಕಳು ಮಾಡೋದಂತಂದ್ರೆ ಹೆಜ್ಜೆ ನಮಸ್ಕಾರ ಸೇವೆ.
ಹೆಜ್ಜೆ ನಮಸ್ಕಾರ.
ಹಾ ಅದೊಂದೇ.
ಹಾ,
ಯಾಕಪ್ಪ ಅಂದ್ರೆ ಬೇರೆ ಹ್ಮ್ ಅಂಗ ಪ್ರದಕ್ಷಿಣೆ ಮಾಡಬಾರ್ದು.
ಹೆಣ್ಮಕ್ಳು ಅಂಗ ಪ್ರದಕ್ಷಿಣೆ ಸೇವೆ ಮಾಡ್ಬಾರ್ದು. ಹಾ, ಯಾಕಂದ್ರೆ ತುಂಬಾ ಮಠಗಳಲ್ಲಿ ನೋಡಿದೀವಿ ನಾವು, ಗೊತ್ತಿಲ್ಲ ಪಾಪ ಅವ್ರು ಮಾಡ್ತಾ ಇರ್ತಾರೆ.
ತುಂಬ
ಹಾ ಸರಿ, ಹೆಣ್ಮಕ್ಳಾದ್ರೆ ಹೆಜ್ಜೆ ನಮಸ್ಕಾರ ಮಾಡ್ತಾರೆ.
ಹೆಣ್ಮಕ್ಳು ಹೆಜ್ಜೆ ನಮಸ್ಕಾರ ಮಾಡಬೇಕು.
ಹಾ ಹಾ
ಶುದ್ಧವಾಗಿ ಮಡಿಯಿಂದ ಸ್ನಾನ ಮಾಡಿಕೊಂಡು ಮನೆಯಿಂದ ಶುಭ್ರವಾದ ಮನಸ್ಸಿನಿಂದ ಮಾಡಬೇಕು.
ಹಾ ಹಾ
ಹ್ಮ್ ಖಂಡಿತ ರಾಯರು ಒಲಿತಾರೆ.
ಮಾಡಿದ್ರೆ ಖಂಡಿತ ರಾಯರು ಎಲ್ಲ ಒಲಿತಾರೆ, ಎಲ್ಲರಿಗೂ ಒಳ್ಳೇದ್ ಮಾಡ್ತಾರೆ.
ಹ್ಮ್ ಎಲ್ಲ.
ಹ್ಮ್ ಖಂಡಿತ ರಾಯರು ರಾಯರನ್ನ ನಂಬಿದವ್ರನ್ನ ಯಾವತ್ತೂ ಕೂಡ ರಾಯರ್ ಕೈ ಬಿಟ್ಟಿಲ್ಲ. ಅದಕ್ಕೆ ಗುರುಗಳ ಮುಖಾಂತರನೇ ಹೇಳ್ಸೋಣ, ನಿಮ್ಗೆ ತಿಳ್ಕೊಳ್ಳೋಣ ಅಂತಾನೆ ಗುರುಗಳ ಮುಖಾಂತರನೇ ಹೇಳಿಸ್ತಾ ಇದ್ದೀನಿ. ಆ ಯಾರೆಲ್ಲ ರಾಯರ ಮಠಕ್ಕೆ ಹೋಗಿ ಸೇವೆನ ಮಾಡ್ಬೇಕಂತ ಇರ್ತಿರಲ್ಲ, ಈ ಒಂದು ಗಂಡ್ಮಕ್ಳು ಮಾಡುವಂತದಂದ್ರೆ ಅದೇ ಹೇಳಿದ್ರಲ್ವಾ, ಪಂಚೆ ಶಲ್ಲೆಯಿಂದ ಮಾಡಿದ್ರೆ ತುಂಬಾನೇ ಒಳ್ಳೇದು. ಯಾಕಂದ್ರೆ ನಮ್ಗೆ ಮಂತ್ರಾಲಯದಲ್ಲೂ ಕೂಡ ಇದೇ ಪದ್ಧತಿ ಇರೋದು, ಅಲ್ಲಿ ಕೂಡ ಎಲ್ರು ಇದೇ ರೀತಿ ಮಾಡುವಂತದ್ದು. ಹೆಣ್ಮಕ್ಳಾದ್ರೆ ಹೆಜ್ಜೆ ನಮಸ್ಕಾರ ಮಾಡುವಂತದ್ದು ಮಾಡೋದ್ರಿಂದ ಮೊದಲನೇ ದಿನ ನೀವು ಬಲಭಾಗಕ್ಕೆ ನಿಂತು, ಹೆಣ್ಮಕ್ಳಾಗ್ಲಿ ಗಂಡ್ಮಕ್ಳಾಗ್ಲಿ ರಾಯರ ಬಲಭಾಗಕ್ಕೆ ನಿಂತು ನೀವು ನಿಮ್ ಮನ್ಸಲ್ಲಿರೋದೆಲ್ಲವನ್ನು ಕೂಡ ರಾಯರ ಹತ್ರ ಕೇಳ್ಕೊಂಡು, ರಾಯರೇ ನನ್ ಮನ್ಸಲ್ಲಿ ಇದು ಇದೆ, ಇಷ್ಟ್ ಕಷ್ಟ ಇದೆ, ಇಷ್ಟು ಜೀವನದಲ್ಲಿ ಇಷ್ಟೊಂದು ಎಲ್ಲದನ್ನು ಎದುರಿಸ್ತಾ ಇದ್ದೀನಿ, ನನ್ಗೆ ಒಳ್ಳೇದ್ ಮಾಡಿ ನನ್ನನ್ನು ಕೂಡ ಕಾಪಾಡಪ್ಪ ಅಂತ ನೀವು ಮನಸ್ಸಿಚ್ಛೆಯಿಂದ ಕೇಳ್ಕೊಂಡು ರಾಯರಿಗೆ ಶರಣಾದಾಗ, ಆ ನನ್ನ ಅನುಭವದ ಮಾತು ಹೇಳ್ತೀನಿ, ಖಂಡಿತ ಕೈ ಬಿಡೋದಿಲ್ಲ ರಾಯರು. ಇವತ್ತು ನಾವು ಇಲ್ಲಿ ಬಂದು ಗುರುಗಳ ಮುಂದೆ ನಿಂತ್ಕೊಂಡು ಮಾತಾಡ್ಬೇಕಂದ್ರೂ ಕೂಡ ಸ್ವಾಮಿ ಇಚ್ಛೆ, ರಾಯರ ಇಚ್ಛೆ ಅದು. ಅವ್ರ ರಾಯರ ಒಂದು ಅನುಮತಿ ಇಲ್ಲ ಅಂದ್ರೆ ಖಂಡಿತ ನಾವು ಬರೋಕ್ಕಾಗಲ್ಲ, ಎಲ್ಲಿಗೂ ಕೂಡ ಬರೋಕ್ಕಾಗಲ್ಲ. ನಾನು ಆಲ್ಮೋಸ್ಟ್ ಈ ಮಠಕ್ಕೆ ಒಂದ್ ಮೂರ್ ನಾಲ್ಕು ಸತಿ ಬಂದಿದ್ದೀನಿ ಅಂದ್ರೂ ಕೂಡ ಸ್ವಾಮಿ ಕರ್ಸ್ಕೊಂತಿದ್ದಾರೆ, ಅದಕ್ಕೋಸ್ಕರ ಪ್ರೀತಿಯಿಂದ ಬಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಮಾಡೋ ಉದ್ದೇಶ ಒಂದೇ ಆಗಿತ್ತು, ಗುರುಗಳ ಒಂದು ಸೇವೆನ ಮಾಡ್ಬೇಕಂತಿರ್ತೀರಲ್ಲ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಾಗ್ಲಿ, ಒಂದು ಸೇವೆ ಬಗ್ಗೆ ನಿಮ್ಮೆಲ್ಲರಿಗೂ ಕೂಡ ತಿಳಿಸೋಣ ಅಂತಾನೆ ಬಂದೆ. ಯಾರೆಲ್ಲ ಮಾಡ್ಬೇಕಂತಿದ್ರೆ ಭಕ್ತಿಯಿಂದ ಮಾಡಿ. ಗುರು ರಾಘವೇಂದ್ರ ಸ್ವಾಮೀಜಿಗಳು ನಿಮ್ಮೆಲ್ಲರಿಗೂ ಒಳ್ಳೇದ್ ಮಾಡ್ಲಿ ಅಂತ ಕೇಳ್ಕೊಳ್ತಾ ಗುರುಗಳ ತಿಳಿಸ್ಕೊಟ್ಟದಕ್ಕೆ ಧನ್ಯವಾದ ನಿಮ್ಗೆ.
ಹಾ, ನಮಸ್ಕಾರ. ಹ್ಮ್ ಸರಿ.